ಅವರು ತಪ್ಪು ಮಾಡಿದ್ರು ಅಂತ ನಾನು ಅವರಿಗೆ ಆ ಮಟ್ಟಿಗೆ ಬೈಯೋದಾದರೆ, ಹೊಡೆಯೋದಾದರೆ, ನಾನು ಯಾವತ್ತೂ ತಪ್ಪು ಮಾಡಿಲ್ವಾ? ಅಥವಾ ನಾನು ಕೊಟ್ಟ ಶಿಕ್ಷೆ ಅವರ ತಪ್ಪಿಗಿಂತ ಅಧಿಕವಾಗಿತ್ತಾ? ಅಯ್ಯೋ, ನಾನು ಯಾಕೆ ಹಂಗೆ ಮಾಡಿದೆ, ಯಾಕೆ ನಾನು ಕೋಪ ಮಾಡ್ಕೊಳ್ತಿದ್ದೀನಿ? ಮನೆಯಲ್ಲಿ ಏನೋ ಸ್ವಲ್ಪ ಅಮ್ಮ ಏನೋ ಅಡುಗೆ ಸರಿ ಮಾಡಿರಲಿಲ್ಲ, ಅಥವಾ ಹೆಂಡತಿ ಏನೋ ಅಡುಗೆ ಸರಿ ಮಾಡಿರಲಿಲ್ಲ, ಅಥವಾ ಗಂಡ ಏನೋ ತಪ್ಪು ಮಾಡಿದ್ರು, ಅಥವಾ ಮಕ್ಕಳೇನೋ ತಪ್ಪು ಮಾಡಿದ್ರು, ಯಾಕೆ ನಾನು ತಕ್ಷಣ ಅಷ್ಟು ಕೋಪ ಮಾಡಿಕೊಂಡೆ? ಅಥವಾ ಅದಾದ ಮೇಲೂ ಕೂಡ ಅಯ್ಯೋ ನಾನು ತಪ್ಪಾಯಿತು ಅಂತ ನಾನು ಯಾಕೆ ಕೇಳಲಿಲ್ಲ, ನಾನು ಯಾಕೆ ಅಷ್ಟೊಂದು ಮಾತಾಡಿದೆ, ನಾನು ಯಾಕೆ ಇಷ್ಟೊಂದು ನಗ್ತೀನಿ, ನಾನು ಯಾಕೆ ಇಷ್ಟೊಂದು ಎಲ್ಲರನ್ನು ಹಚ್ಕೊಳ್ತೀನಿ? ಹೀಗೆ ನಿಮ್ಮದೇ ವರ್ತನೆಗಳು, ನಿಮ್ಮದೇ ಭಾವನೆಗಳು, ನಿಮ್ಮದೇ ಭಾವೋದ್ವೇಗಗಳ ಕುರಿತು ದಿನದಲ್ಲಿ ಒಂದು ಗಳಿಗೆ ನಾನು ಯಾಕೆ ಹಿಂಗೆ, ಅದು ಒಳ್ಳೆಯದಿದ್ದರೆ ಬೆಂತಟ್ಕೊಳ್ಳಿ, ಕೆಟ್ಟದಿದ್ದರೆ ತಿದ್ದುಪಡಿ ಮಾಡ್ಕೊಳ್ಳಿ. ನಿಮ್ಮೊಳಗಡೆ ಪ್ರಯಾಣ ಮಾಡೋದು ಅಂದರೆ ಇದೇ ಆಗಿದೆ. ಭಗವಂತ ನಮ್ಮೆಲ್ಲರ ಹೃದಯದಲ್ಲಿ ಸಹಜವಾಗಿ ಆತ್ಮಸ್ವರೂಪಿಯಾಗಿ ಪರಮಾತ್ಮ ನೆಲೆಸಿದ್ದಾನೆ. ಆದರೆ ನಿಜವಾಗಿಯೂ ಕೂಡ ನೀವು ಒಂದು ಅರ್ಥಪೂರ್ಣವಾದ ಮೌನಕ್ಕೆ ಶರಣಾಗದ ಹೊರತು, ಅಥವಾ ನಿಮ್ಮೊಳಗಡೆ ನೀವು ಪ್ರಯಾಣ ಮಾಡದ ಹೊರತು, ಹೊರಗಡೆ ನೀವು ಸಾವಿರ ದೇಶ ಸುತ್ತಿ, ಹೊರಗಡೆ ನೀವು ಸಾವಿರ ಜನರನ್ನು ಸಂಪರ್ಕ ಮಾಡಿ, ಹೊರಗಡೆ ನೀವು ಸಾವಿರ ಪುಸ್ತಕಗಳನ್ನು ಓದಿ, ನೀವು ನಿಮ್ಮೊಳಗಡೆ ಪ್ರಯಾಣ ಮಾಡಬೇಕು. ಅಂದ್ರೇನು? ನೀವು ಕೋಪ ಮಾಡಿಕೊಂಡು ಯಾರಿಗಾದರೂ ನೋವು ಕೊಟ್ಟರೆ, ನಾನು ಯಾಕೆ ಕೋಪ ಮಾಡಿಕೊಂಡೆ, ಈಗ ನಾನು ಅವರಿಗೆ ನೋವು ಕೊಟ್ಟು ನಾನು ಸಂಪಾದಿಸಿದ್ದಾದರೂ ಏನು? ನಿಮ್ಮ ವರ್ತನೆಗಳಿದ್ದಾವಲ್ಲ, ಅವುಗಳ ಸರಿ ತಪ್ಪನ್ನು ಬೇರೆಯವರು ಮಖಕ್ಕೆ ಹೋಗದೆ ಹೇಳೋಕ್ಕಿಂತ ಮುಂಚೆ ನಾವೇ ಇದು ಯಾಕೆ ಹಿಂಗೆ ಮಾಡಿದೆ, ಅಯ್ಯೋ ನನ್ನ ಅಹಂಕಾರ ಇಷ್ಟೊಂದಿದೆಯಾ, ಇದು ಒಳ್ಳೇದಲ್ಲ, ನಾನು ಹಂಗೆ ಮಾಡಬಾರ್ದು. ಈಗ ಆಧ್ಯಾತ್ಮಿಕ ಪುರುಷರು ಮಹಾನುಭಾವರೆಲ್ಲ ಹೇಳೋದೇನು, ನಿಮ್ಮೊಳಗಡೆ ನೀವು ಇಳೀರಿ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮೊಳಗೆ ನೀವು ಇಳಿದು ನೋಡಣ್ಣ ಅಂತ ಹೇಳ್ತಾರಲ್ಲ. ನಮ್ಮೊಳಗಡೆ ನಾವು ಇಳಿಯೋದು ಅಂದರೆ ನಮ್ಮ ಮಾತು, ನಡೆ, ನುಡಿ, ವರ್ತನೆಗಳು, ಅಥವಾ ನಮ್ಮ ಹಾವಭಾವ, ನಮ್ಮ ಸಹವಾಸಗಳು, ನಮ್ಮ ಭಾಷೆ ಅಥವಾ ಭಾವ, ಇವೆಲ್ಲದರ ಕುರಿತು ನಾವೇ ಪರಿಶೀಲನೆ ಮಾಡಿಕೊಳ್ಳುವುದು. ಇದು ಸರಿ ಇದೆ, ಅಯ್ಯೋ ನನ್ನ ಫ್ರೆಂಡ್ ಕರೆದ್ರು ಅಂತ ಮಧ್ಯರಾತ್ರಿ ಎಲ್ಲಿಗೆ ಬೇಕಲ್ಲಿಗೆಲ್ಲ ಹೋಗ್ತಾ ಇದ್ದೀನಲ್ಲಪ್ಪ, ಇದು ನಿಜವಾಗ್ಲೂ ಸರಿನಾ? ನಿಮಗೆ ನೀವು ಕೇಳ್ಕೊಳ್ಳಿ, ಅಪ್ಪ ಅಮ್ಮ ಹೋಗದೆ ಹೇಳೋಕ್ಕಿಂತ ಮುಂಚೆ. ಹಾಗಾಗಿ ನಾನು ಯಾರು, ಅಹಂಕಾರಕ್ಕೆ ಯಾವ ಅರ್ಥವೂ ಇಲ್ಲ. ನನಗೆ ಒದಗಿ ಬಂದ ಪ್ರತಿ ಚಿಕ್ಕ ಕೆಲಸಗಳನ್ನು ಕೂಡ ನನಗೆ ಸಿಕ್ಕ ಅವಕಾಶ, ನನ್ನನ್ನು ನಾನು ನಿರೂಪಿಸಿಕೊಳ್ಳಿಕ್ಕೆ ನನಗೆ ಸಿಕ್ಕ ಅವಕಾಶ ಅಂತ ಭಾವಿಸಬೇಕು. ಇನ್ಯಾರೋ ನಿಮಗಿಂತ ದೊಡ್ಡ ಕೆಲಸ ನಿಭಾಯಿಸ್ತಿರ್ಬೋದು, ಇನ್ಯಾರೋ ನಿಮಗಿಂತ ಚಿಕ್ಕ ಕೆಲಸವನ್ನು ನಿಭಾಯಿಸ್ತಾ ಇರ್ಬೋದು. ಆ ದೊಡ್ಡ ಕೆಲಸದ ಕುರಿತು ಅಸೂಹೆ ಬೇಡ. ನಿಮ್ಮ ಅಥವಾ ನಿಮಗಿಂತ ಚಿಕ್ಕ ಕೆಲಸ ಮಾಡ್ತಿರೋರ ಕುರಿತು ಕೀಳಿರಿಮೆ ಅಥವಾ ತಾತ್ಸಾರ ಬೇಡ. ಅವರ ಕೆಲಸ ಅವರದ್ದು, ನಿಮ್ಮ ಕೆಲಸ ನಿಮ್ಮದ್ದು. ಅದನ್ನು ಶ್ರದ್ಧೆಯಿಂದ ಮಾಡಬೇಕು.
ಗೆಲುವು ಮುಖ್ಯ ಹೊರಗಿನ ಜಗತ್ತಿಗೆ ಅಲ್ವಾ? ಹೊರಗಿನ ಜಗತ್ತಿಗೆ ಗೆಲುವು ಮುಖ್ಯ ಇರ್ಬೋದು, ಆದರೆ ನಿಮಗೆ ಗೆಲುವಿಗಿಂತ ಆ ಕೆಲಸವನ್ನು ನಾನು 100% ತಲ್ಲೀನನಾಗಿ ಮಾಡದೆ ಅಷ್ಟೇ. ಅದು ಗೆಲ್ಲಬೇಕಾ ಸೋಲಬೇಕಾ ಅದು ಆಮೇಲೆ ಅಲ್ವಾ? ತಲ್ಲೀನತೆ, ಎಷ್ಟು ತಲ್ಲೀನತೆ ಅಂದರೆ ಲೋಕವನ್ನು ಮರೆತು ಅದರಲ್ಲಿ ತಲ್ಲೀನರಾಗಬೇಕು, ಅದರಲ್ಲಿ ಮುಳುಗಬೇಕು. ಅದನ್ನು ನೀವು ಸಮರ್ಪಣಾ ಭಾವದಿಂದ ಮಾಡ್ತಾ ಹೋದಾಗ ಯಾವ ಕೆಲಸವಾದರೂ ನಡೆಯುತ್ತೆ ಅಲ್ವಾ? ಧ್ಯಾನ ಮಾಡೋದು ಅಂದರೆ ಅದೇ, ನಿಮ್ಮೊಳಗಡೆ ನೀವು ಇಳಿಯೋದು. ನಿಮ್ಮ ಭ್ರೂಮಧ್ಯ ರೇಖೆಯಲ್ಲಿ, ನಿಮ್ಮ ಹಣೆಯ ಮಧ್ಯಭಾಗದಲ್ಲಿ ನಿಮ್ಮ ಸಂಪೂರ್ಣ ನಿಮ್ಮ ಎಲ್ಲ ಏಕಾಗ್ರತೆಯನ್ನು, ನಿಮ್ಮ ಎಲ್ಲ ಗಮನವನ್ನು ನಿಮ್ಮ ಹಣೆಯ ಮಧ್ಯಭಾಗದಲ್ಲಿ ಒಂದು ಕೇಂದ್ರ ಬಿಂದುವಿನಲ್ಲಿ ನೀವು ಈ ಕುಂಕುಮ ಇಡ್ತೀರಲ್ಲ, ಅಥವಾ ನೀವು ಆ ಬೊಟ್ಟಿಡ್ತೀರಲ್ಲ, ಆ ಜಾಗದಲ್ಲಿ ನಿಮ್ಮ ಗಮನವನ್ನು ಸಂಪೂರ್ಣ ಕೇಂದ್ರೀಕರಿಸಿ. ಒಂದು ಬೆಳಗಿನ ಸಮಯ ಒಂದು ಅರ್ಧ ಗಂಟೆ ನೀವು ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಹೃದಯದ ಭಾಗದಲ್ಲೋ ನಿಮ್ಮ ಹಣೆಯ ಭಾಗದಲ್ಲೋ ಅಥವಾ ಭಗವಂತನನ್ನು ಕಲ್ಪನೆ ಮಾಡಿಕೊಂಡು ಅವನ ಮುಖ, ಅವನ ಮುಖಾರವಿಂದ, ಅಥವಾ ಆ ನಗು, ಅಥವಾ ಆ ತ್ರಿಶೂಲ, ಅಥವಾ ಆ ಶಂಖ ಚಕ್ರ ಗದಾ ಪದ್ಮ, ಹೀಗೆ ನೀವು ನಿಮ್ಮನ್ನು ಧ್ಯಾನಸ್ಥ ಸ್ಥಿತಿಯಲ್ಲಿ ಮೊದಲು ಆಳವಾಗಿ ಆ ಧ್ಯಾನದಲ್ಲಿ ಮುಳುಗಬೇಕಂದ್ರೆ ನಿಮಗೊಂದು ಆಕೃತಿ ಬೇಕು, ನಿಮಗೊಂದು ವಿಗ್ರಹ ಬೇಕು, ಅಥವಾ ನಿಮಗೊಂದು ಕಲ್ಪನೆ ಬೇಕು ಅಲ್ವಾ? ಹೀಗೆ ನಿಮ್ಮೊಳಗಡೆ ನೀವು ಇಳಿಯೋದು ಅಂದರೆ ಬೆಳಗ್ಗೆ ಹೊತ್ತು ಗಂಟೆಗಟ್ಟಲೆ ಧ್ಯಾನ ಮಾಡಿದ್ರೆ ಭಾಳ ಒಳ್ಳೆಯದು. ಆಗಲಿಲ್ವಾ? ನೀವು ಸನ್ಯಾಸಿನೇ ಆಗಬೇಕಿಲ್ಲ. ನೀವೊಬ್ಬರು ರೈತರ, ನೀವೊಬ್ಬರು ಆಟೋ ಡ್ರೈವರ, ನೀವೊಬ್ಬರು ಡಾಕ್ಟ್ರಾ, ನೀವೊಬ್ಬರು ಇಂಜಿನಿಯರ, ಅಥವಾ ನೀವೊಬ್ಬರು ಗೃಹಿಣಿನ, ಅಥವಾ ನೀವೊಬ್ಬರು ಟೈಲರ, ಅಥವಾ ನೀವೊಬ್ಬರು ಚಪ್ಪಲಿ ಹೊಲಿಯೋರ, ಅಥವಾ ನೀವೊಬ್ಬರು ಹಣ್ಣು ಮಾರೋರ, ಅಥವಾ ನೀವೊಬ್ಬರು ಕಂಡಕ್ಟ್ರ, ಡ್ರೈವರ, ಸಿಂಗರ್ರ, ನಟನ, ಹಾಡು ಹೇಳೋರ, ಅಥವಾ ಡ್ಯಾನ್ಸ್ ಮಾಡೋರ, ಅಥವಾ ಇನ್ನು ಯಾವುದೇ ಕೆಲಸ ಆಗಿಲ್ಲ, ನೀವೊಬ್ಬರು ವಿದ್ಯಾರ್ಥಿನ, ನಿಮ್ಮ ಪ್ರತಿ ಕೆಲಸವನ್ನು ಅತ್ಯಂತ ತಲ್ಲೀನತೆಯಿಂದ ಅಂದ್ರೆ ಅದರರ್ಥ ಈ ಅವಕಾಶ, ಓದೋ ವಯಸ್ಸಲ್ಲಿ ಓದೋದಿದೆಯಲ್ಲ, ಅದು ಭಗವಂತ ಕೊಟ್ಟ ಅವಕಾಶ. ಅದನ್ನು ತುಂಬ ಪ್ರಜ್ಞಾಪೂರ್ವಕವಾಗಿ ಮಾಡಬೇಕು. ಆಗ ಮನುಷ್ಯನಿಗೆ ಗೆಲುವು ಸಿಗುತ್ತೆ. ನಿಮ್ಮೊಳಗಡೆ ನೀವು ಇಳಿಬೇಕು. ನೋಡಿ, ನೀವು ಎಷ್ಟು ಪುಸ್ತಕ ಓದಿ, ನೀವು ಏನೇನಾದರೂ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ, ಅಲ್ಲಿ ಯಾರೋ ಮಹಾನುಭಾವರು ಪುಸ್ತಕ ಬರೆದಿದ್ದಾರೆ, ಅವರು ಬರೆದಿದ್ದಾರೆ, ಇವರು ಬರೆದಿದ್ದಾರೆ, ನೀವು ಎಷ್ಟು ಓದಿದ್ರೂ ಕೂಡ ಅಂತಿಮವಾಗಿ ಉಂಡಾದ ಮೇಲೆ ತಟ್ಟೆಯನ್ನು ಎತ್ತಿಟ್ಟು ಅಥವಾ ಎಂದ್ಲು ಸೀಟಿ, ತಟ್ಟೆ ಅಂದರೆ ತಟ್ಟೆಯನ್ನು ಕ್ಲೀನಾಗಿ ತೊಳೆದು ಇಟ್ಟು ಆ ಎಂಡ್ಲು ಸೀಟಿ, ಅಥವಾ ಬೆಳಗ್ಗೆ ಬ್ರಷ್ ಮಾಡೋ ಸಮಯದಲ್ಲಿ ನಾವು ಪೇಸ್ಟ್ಗೆ ಅಂತ ಪೇಸ್ಟ್ ಡುಬ್ಬಿ ತೆಗೆದು ಪೇಸ್ಟ್ ಹಾಕೊಂಡ್ಮೇಲೆ ಮತ್ತೆ ಡುಬ್ಬಿಯನ್ನು ಹಾಕಿ ಆ ಪೇಸ್ಟ್ ಡಬ್ಬ ಅಲ್ಲಿಟ್ಟು ಹಲ್ಲುಜ್ಜೋಕೆ ಶುರು ಮಾಡೋದು. ಅಂದರೆ ಪ್ರತಿ ಕೆಲಸವನ್ನು ಸಿಸ್ಟಮೆಟಿಕ್ಕಾಗಿ ಮತ್ತೆ ಏಕಾಗ್ರತೆಯಿಂದ ನೀವು ಮಾಡಿದ್ರೆ ನೀವು ಯಾವ ಪುಸ್ತಕ ಓದೋದು ಬೇಡ.
ಕೆಲವೊಮ್ಮೆ ನೋಡಿ, ಬೆಳಗ್ಗೆದ್ದೇ ಹೇಳ್ತೀವಿ, ಆ ಪೇಸ್ಟ್ ಡಬ್ಬ ತಗೊಳ್ತೀವಿ, ಪೇಸ್ಟ್ ಹಾಕೊಳ್ತೀವಿ, ಅಯ್ಯೋ ಆಮೇಲೆ ಮುಚ್ಚಳ ಹಾಕಿರ ಆಯಿತು ಅಂತ ಅಲ್ಲೇ ಬಿಸಾಕ್ತೀವಿ. ಅಂದರೆ ನಿಮ್ಮ ಕೆಲಸದಲ್ಲಿ ಈ ರೀತಿ ಪೂರ್ಣತೆಯನ್ನು ಕಂಡುಕೊಳ್ಳುವ ಪ್ರಯತ್ನ ತುಂಬ ಏಕಾಗ್ರತೆಯಿಂದ ಮಾಡ್ತಾ ಹೋಗಿ, ನಿಮಗೆ ಸಿಗುವ ವ್ಯಕ್ತಿತ್ವ, ನಿಮ್ಮ ವ್ಯಕ್ತಿತ್ವಕ್ಕೆ ಸಿಗುವ ಗೌರವ ಇದೆಯಲ್ಲ, ವ್ಯಕ್ತಿತ್ವದ ಗೌರವ ಹೆಚ್ಚಾಗಲಿಕ್ಕೆ ನಾನು ತುಂಬ ಬೆಲೆ ಬಾಳುವ ಬಟ್ಟೆ ಹಾಕೊಂಡು ಓಡಾಡಿದ್ರೆ ಹೆಚ್ಚಾದಂತೆ ಕಾಣುತ್ತೆ ಒಂದಷ್ಟು ದಿನ. ಏ ಏನ್ರಿ ಮೈ ತುಂಬ ಚಿನ್ನ ಹಾಕೊಂಡವನೇ, ಏನಪ್ಪ ಇಷ್ಟು ಬೆಲೆ ಬಾಳುವ ಬಟ್ಟೆಗಳನ್ನು ಹಾಕೊಂಡು ಓಡಾಡ್ತಾನೆ, ದೊಡ್ಡ ದೊಡ್ಡವ್ರ ಜೊತೆ ಓಡಾಡ್ತಾನಪ್ಪ, ಭಾಳ ದೊಡ್ಡ ಮನುಷ್ಯ ಇರಬೇಕು. ದೊಡ್ಡ ಮನುಷ್ಯನ ದೊಡ್ಡತನ ಕೇವಲ ದೊಡ್ಡ ಗುಣದಿಂದ, ಅವನ ಸರಳತೆಯಿಂದ, ಅವನ ತಲ್ಲೀನತೆಯಿಂದ ಹಾಗೂ ಅವನ ಗುಣಧರ್ಮಗಳಿಂದ ಕೇವಲ ಅವನು ದೊಡ್ಡವನಾಗ್ತಾನೆ ಹೊರತು ಹೊರಗಿನ ವೇಷದಿಂದ ಅವನು ದೊಡ್ಡವನಾಗಲಿಕ್ಕಿಲ್ಲ. ಹಾಗಾಗಿ ನಿಮ್ಮ ಮಕ್ಕಳಿಗೆ ನಾಳೆ ದಿನ ನೀವಿಲ್ಲದ ಕಾಲದಲ್ಲೂ ಆ ಮಕ್ಕಳು ಈ ಜೀವನವನ್ನು ತುಂಬ ಚೆನ್ನಾಗಿ ಬದುಕಬೇಕಂದ್ರೆ ನೀವು ಅವರಿಗೆ ಹೇಳ್ಕೊಡ್ಬೇಕಾದ ಬಹಳ ಮುಖ್ಯವಾಗಿ, ಅಪ್ಪ ಏನಾದರೂ ಮಾಡು, ಅಂದರೆ ನಿನ್ನ ಪಾಲಿಗೆ ಬಂದ ಒಳ್ಳೆ ಕೆಲಸಗಳನ್ನು ಮಾಡು, ಆದರೆ ಏಕಾಗ್ರತೆಯಿಂದ ಮಾಡು. ಮತ್ತು ಆಗಾಗ ನಿನ್ನನ್ನು ನೀನು ವ್ಯಾಲ್ಯೂಯೇಷನ್ ಮಾಡ್ಕೋ ಅಲ್ವಾ. ಈ ಎಕ್ಸಾಮಲ್ಲಿ ನೀವು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಕ್ಸಾಮ್ ಬರೆದು ಬರ್ತೀರಾ, ಅದನ್ನ ವ್ಯಾಲ್ಯೂಯೇಷನ್ ಮಾಡ್ತಾರೆ, ನೀವು ಬರೆದಿದ್ದು ಸರಿನಾ ತಪ್ಪಾ ಅಂತ ಇನ್ನೊಬ್ಬರು ವ್ಯಾಲ್ಯೂಯೇಷನ್ ಮಾಡ್ತಾರೆ ಅಲ್ಲ, ಮೌಲ್ಯಮಾಪನ. ಆದರೆ ನಮ್ಮನ್ನು ನಾವು ಮೌಲ್ಯಮಾಪನ ಮಾಡ್ಕೊಳ್ಬೇಕು. ಹೌದಾ, ನಾವು ಮಾಡ್ತಿರೋ ಸರಿನಾ, ನಾವು ಮಾಡ್ತಿರೋ ಕೆಲಸ ಸರಿ ಇದೆಯಾ, ಅಥವಾ ನಾವು ಮಾಡ್ತಿರುವ ಎಲ್ಲ ಕೆಲಸಗಳು ಒಳ್ಳೆ ರೀತಿ ಇದ್ದಾವ, ಅಥವಾ ನಮ್ಮ ಬಗ್ಗೆ ಏನು ಅಭಿಪ್ರಾಯ ಇದೆ, ನನಗೆ ಕೆಲಸ ಕೊಟ್ಟಿರೋರಿಗೆ ನಾನು ನಿಜವಾಗ್ಲೂ ಖುಷಿ ಕೊಡ್ತಾ ಇದ್ದೀನಾ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ನಾನು ಈ ಮುಂಚೆ ಒಂದು ಕಥೆಯನ್ನು ಪ್ರವಚನದಲ್ಲಿ ಹೇಳ್ತಾ ಇದ್ದೆ. ಒಬ್ಬ ಹುಡುಗ ಇದ್ದ, ಬಹಳ ಬಡವ. ತಾಯಿ ಮಗ ಅಪ್ಪ ತೀರೋಗ್ಬಿಟ್ಟಿದ್ರು. ತಾಯಿ ಹಂಗೋ ಹಿಂಗೋ ಕಷ್ಟಪಟ್ಟು ಮಗನಿಗೆ ಓದಿಸ್ತಾ ಇದ್ಲು. ಮಗ ಕೂಡ ಅಯ್ಯೋ ಅಪ್ಪ ಇಲ್ಲ, ಅಮ್ಮ ಕಷ್ಟಪಡ್ತಿದ್ದಾಳೆ, ನಾನು ಏನಾದರೂ ಮಾಡಬೇಕು. ಬಹಳ ಹಿಂದೆ ಅವನೇನು ಮಾಡ್ತಾ ಇದ್ದ, ವಾರಾಂತ್ಯದಲ್ಲಿ ಅಂದರೆ ವೀಕೆಂಡಲ್ಲಿ ಶನಿವಾರ ಭಾನುವಾರ ಶ್ರೀಮಂತರ ಮನೆಗೆ ಹೋಗ್ತಾ ಇದ್ದ. ಅಲ್ಲಿ ಆ ಪಾರ್ಕಿಂಗ್ಗಳಿರ್ತಾವಲ್ಲ, ಪಾರ್ಕ್ಗಳು, ಆ ಹುಲ್ಲು ಹಾಸು ಇರುತ್ತಲ್ಲ, ಅಲ್ಲಿರುವ ಶೋ ಗಿಡಗಳನ್ನು ಅಥವಾ ಅಲ್ಲಿರುವ ಗಿಡಗಳನ್ನು ತುಂಬ ಸಿಸ್ಟಮೆಟಿಕ್ಕಾಗಿ ಸ್ಟೈಲಾಗಿ ಅದನ್ನು ಕಟ್ ಮಾಡೋ ಕೆಲಸ. ಅಂದರೆ ಆ ಲಾನನ್ನು ಕಟ್ ಮಾಡ್ತಕ್ಕಂಥ, ಲಾನನ್ನು ಕ್ಲೀನ್ ಮಾಡ್ತಕ್ಕಂಥ, ಅಥವಾ ಆ ಗಿಡಗಳನ್ನು ತುಂಬ ಚೆನ್ನಾಗಿ ಕಟ್ ಮಾಡ್ತಕ್ಕಂಥದ್ದು, ಅಥವಾ ವರಾಂಡವನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ಶ್ರೀಮಂತರ ಮನೆಗೆ ಹೋಗಿ ಕೆಲಸ ಮಾಡ್ತಾ ಇದ್ದ. ಹೀಗೆ ಒಂದು ದಿನ ಏನು ಮಾಡ್ದ ಅವನು, ಒಂದು ಕಾಯಿನ ಬೂತ್ ಹತ್ರ ಬಂದ. ಅಂಗಡಿ, ಆಗೆಲ್ಲ ಕಾಯಿನ ಬೂತುಗಳಿದ್ವಲ್ಲ, ನೋಡಿರ್ತೀರಿ, ನಿಮ್ಮ ಗಮನಕ್ಕೆ ಬಂದಿರ್ತವೆ ಅಥವಾ ನಿಮ್ಮ ಅನುಭವದಲ್ಲಿ ನೋಡಿರ್ತೀರಿ. ಕಾಯಿನ ಬೂತ್ ಹತ್ರಕ್ಕೆ ಬಂದ.
ಅಂಗಡಿಯವನು ಈ ಹುಡುಗನನ್ನು ಗಮನಿಸ್ತಾ ಇದ್ದ. ಅಂಗಡಿಯವನು ಒಳಗಡೆ ಇದ್ದಾನೆ, ಕಣ್ಮುಂದೆ ಚಿತ್ರ ಬರಬೇಕು. ಅಂಗಡಿಯವನು ಒಳಗಡೆ ಇದ್ದಾನೆ. ಈ ಹುಡುಗ ಅಂಗಡಿ ಹತ್ರ ಬಂದ, 1 ರೂಪಾಯಿ ಕಾಯಿನ ತಗೊಂಡ, ಆ ಕಾಯಿನ ಬೂತ್ ಒಳಗಡೆ ಹಾಕದ. ಯಾವುದೋ ಒಂದು ನಂಬರ್ ಡಯಲ್ ಮಾಡ್ದ. ಆ ಕಡೆಯಿಂದ ಯಾವುದೋ ಒಂದು ಹೆಣ್ಮಗಳು ಫೋನ್ ಎತ್ತಿದ್ಲು. ಒಂದು ಮನೆಯ ಯಜಮಾನಿ ಫೋನ್ ಎತ್ತಿದ್ಲು. ಯಾರಪ್ಪ ನೀನು? ಅಮ್ಮ, ನಾನು ಹೀಗೆ ಓದ್ತಾ ಇದ್ದೀನಿ, ನಾನು ಈ ರೀತಿ ಹುಲ್ಲು ಕಟ್ಟು ಮಾಡುವ ಕೆಲಸ ಮಾಡ್ತೀನಿ, ಹಾಗಾಗಿ ನಿಮ್ಮ ಮನೆಯಲ್ಲಿ ಪಾರ್ಕ್ ಇದೆಯಲ್ವ ಅಥವಾ ಮುಂದ್ಗಡೆ ವರಾಂಡ ಇದೆಯಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ. ವಾರದ ಶನಿವಾರ ಭಾನುವಾರ ನಿಮ್ಮ ಮನೇಲಿ ಬಂದು ಕೆಲಸ ಮಾಡ್ತೀನಿ ತಾಯಿ, ಹುಲ್ಲು ಕಟ್ಟು ಮಾಡೋ ಕೆಲಸ, ದಯವಿಟ್ಟು ನನಗೆ ಆ ಕೆಲಸ ಕೊಡಿ ಇಂದ. ಆಕೆ ಹೇಳಿದ್ಲು, ಇಲ್ಲಪ್ಪ ಈಗ ಆಲ್ರೆಡಿ ಒಬ್ಬ ಇದ್ದಾನೆ, ಹಾಗಾಗಿ ಇನ್ನೊಬ್ಬರ ಅವಶ್ಯಕತೆ ಇಲ್ಲ ಕಣಪ್ಪ ಅಂತ ಹೇಳ್ದ. ಹೌದಾ ಅಂತ ಫೋನ್ ಮಡಗ್ದ. ಅಂಗಡಿಯವನು ಗಮನಿಸ್ತಾ ಇದ್ದ ಅದನ್ನ. ಓ, ಈ ಹುಡುಗ ಯಾರನ್ನೋ ಕೆಲಸ ಕೇಳ್ತಾ ಇದ್ದಾನೆ. ಸರಿ, ಹುಡುಗ ಹೋದ. ಮತ್ತು ಮಾರನೇ ದಿನ ಬಂದ, ಮತ್ತೊಂದು ರೂಪಾಯಿ ತಂದು ಕಾಯಿನ ಬೂತೊಳಗೆ ಹಾಕಿ ಮತ್ತೆ ಫೋನ್ ಮಾಡ್ದ. ಮತ್ತೆ ಆ ಕಡೆಯಿಂದ ಒಂದು ತಾಯಿ ಫೋನ್ ಎತ್ತಿದ್ಲು. ಅಮ್ಮ, ನಾನು ಹೀಗೆ ಒಬ್ಬ ಹುಡುಗ, ಅಂದರೆ ನಿನ್ನೆ ಫೋನ್ ಮಾಡಿದ್ನಲ್ಲಮ್ಮ, ನನಗೆ ದಯವಿಟ್ಟು ನಿಮ್ಮ ಕೆಲಸ ಕೊಡಿಸಿ. ಆ ಹುಡುಗನಿಗೆ ನೀವು ಎಷ್ಟು ಕೊಡ್ತೀರಾ ಸಂಬಳ, ಅದರಲ್ಲಿ ಅರ್ಧ ಕೊಡಿ, ನಾನು ಅವನಿಗಿಂತ ಚೆನ್ನಾಗಿ ಕೆಲಸ ಮಾಡ್ತೀನಿ, ದಯವಿಟ್ಟು ಕೆಲಸ ಕೊಡಮ್ಮ ಅಂದಾಗ, ಇಲ್ಲಪ್ಪ ಹುಡುಗ ತುಂಬ ಚೆನ್ನಾಗಿ ಮಾಡ್ತಾನೆ, ಬೇರೆಯವರ ಅವಶ್ಯಕತೆ ಇಲ್ಲ ಅಂತ ಫೋನ್ ಇಟ್ಲು. ಇವನಿಗೇನೋ ಭಾಳ ಖುಷಿಯಾದಂತೆ ಕಾಣ್ದು ಮತ್ತು ಹೋದ. ಮೂರನೇ ದಿನ ಮತ್ತೆ ಬಂದ, ಮತ್ತೆ ಕಾಯಿನ ಬೂತಲ್ಲಿ ಫೋನ್ ಮಾಡ್ದ. ಮತ್ತೆ ಆ ಹೆಣ್ಮಗಳು ಫೋನ್ ಎತ್ತಿದ್ಲು. ಅಮ್ಮ, ನೀವೇನು ಹೇಳ್ತೀರೋ ಆ ಎಲ್ಲ ಕೆಲಸ ಮಾಡ್ತೀನಿ, ದಯವಿಟ್ಟು ನನಗೆ ಕೆಲಸ ಕೊಡಿ. ಆ ನಿಮ್ಮ ಈಗಾಗಲೇ ಇದ್ದಾನಲ್ಲ ನಿಮ್ಮ ಮನೆಯಲ್ಲಿ ಕೆಲಸ ಹುಡುಗ, ಅವನಿಗಿಂತ ಚೆನ್ನಾಗಿ ಮಾಡ್ತೀನಿ, ಅವನಿಗಿಂತ ಹೆಚ್ಚಿನ ಕೆಲಸ ಮಾಡ್ತೀನಿ, ನೀವು ನನಗೆ ಕೆಲಸ ಕೊಟ್ಟರೆ ನೀವು ಏನು ಹೇಳ್ತೀರೋ ಅದನ್ನು ಮಾಡ್ತೀನಿ ಇಂದ. ಆ ಕಡೆಯಿಂದ ಆ ತಾಯಿ ಹೇಳಿದ್ಲು, ನೋಡಪ್ಪ, ಅವನು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾನೆ, ಅವನು ಕಂಡ್ರೆ ನಮಗೆಲ್ರಿಗೂ ಇಷ್ಟ, ಅವನನ್ನು ಬದಲಾಯಿಸುವ ಅವಕಾಶ ಅವಶ್ಯಕತೆ ಇಲ್ಲ, ದಯವಿಟ್ಟು ಬೇರೆ ಕಡೆ ಎಲ್ಲಾದರೂ ಕೆಲಸ ನೋಡ್ಕೊಳ್ಳಪ್ಪ, ಇನ್ನೊಮ್ಮೆ ಫೋನ್ ಮಾಡಬೇಡ ಅಂತ ಫೋನ್ ಇಟ್ಬಿಟ್ಲು. ಭಾಳ ಖುಷಿ ಆಗೋಯಿತು ಈ ಹುಡುಗನಿಗೆ. ಖುಷಿ ಆಯಿತಾ ಯಾಕೆ ಅಂತ ನೀವು ಅಂದ್ಕೊಳ್ಬೋದು. ಆಗ ಅದು ನೋಡ್ತಾ ಇದ್ದ ಅಂಗಡಿಯವನು ಕೇಳ್ದ, ಅಯ್ಯೋ ಪಾಪ ಬಡವ್ರ ಮನೆ ಹುಡುಗ, ಅಯ್ಯೋ 3 ದಿವಸದಿಂದ ಬರ್ತೀಯಾ, ಕೆಲಸ ಕೇಳ್ತೀಯಾ, ಅವ್ರು ಕೊಡ್ತಾ ಇಲ್ಲ, ಅಯ್ಯೋ ನಾನೇ ಒಂದು ಕೆಲಸ ಕೊಡ್ತೀನಿ ಬಿಡಪ್ಪ ಅಂತ ಅಂಗಡಿಯವನು. ಆ ಹುಡುಗ ಹೇಳ್ದ, ಅಂಕಲ್ ಬಹಳ thank you ನಿಮ್ಮ ಒಳ್ಳೆಯತನಕ್ಕೆ, ಆದರೆ ಖಂಡಿತ ನನಗೆ ಕೆಲಸದ ಅವಶ್ಯಕತೆ ಇಲ್ಲ. ಹೌದಾ, ಮತ್ತು 3 ದಿನದಿಂದ ಬರ್ತೀಯಾ, ಕಾಯಿನ ಬೂತಲ್ಲಿ ಕಾಯಿನ ಹಾಕ್ತೀಯಾ, ಫೋನ್ ಮಾಡ್ತೀಯಾ, ಕೆಲಸ ಕೇಳ್ತೀಯಾ, ಅದು ಯಾರಿಗಪ್ಪ ಅಂದ. ಅಂಕಲ್, ಯಾರಿಗೆ ನಾನೀಗ ಫೋನ್ ಮಾಡಿದ್ನಲ್ಲ, ಆ ಶ್ರೀಮಂತರ ಮನೆ ಹೆಣ್ಮಗಳು, ಆ ಶ್ರೀಮಂತರ ಮನೆಯಲ್ಲಿ ಈಗಾಗಲೇ ಕೆಲಸ ಮಾಡ್ತಿದ್ದಾನಲ್ಲ ಯಾವುದೋ ಹುಡುಗ, ಆ ಹುಡುಗ ನಾನೇ ಅವ್ರ ಮನೇಲಿ ಕೆಲಸ ಮಾಡೋದು. ಆದರೆ ನನ್ನ ಕೆಲಸ ಅವನಿಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಲಿಕ್ಕೆ ಬೇರೆಯವ್ರ ಥರ ಬೇರೆಯವರ ರೀತಿಯಲ್ಲಿ ಕೆಲಸ ಕೇಳೋ ಥರ ಮಾಡಿದೆ. ನನ್ನ ಕೆಲಸ ಒಂದು ವೇಳೆ ಅವ್ರಿಗೆ ಇಷ್ಟ ಆಗಿಲ್ದಿದ್ದರೆ ಹೌದನಪ್ಪ ಬಂದ್ಬಿಟ್ಟು ನಾಳೆ ಅಂತ ಹೇಳ್ತಿದ್ರು. ಆದರೆ ಅವರಿಗೆ ನನ್ನ ಕೆಲಸ ಇಷ್ಟ ಆಗ್ಬಿಟ್ಟಿದೆ, ಅದಕ್ಕೆ ನನ್ನನ್ನು ಚೇಂಜ್ ಮಾಡ್ತಿಲ್ಲ ಅವರು. ನನಗೆ ಭಾಳ ಖುಷಿ ಆಗೋಯ್ತು, thank you uncle ಅಂತ ಹೊರಟ.
ಆ ವ್ಯಕ್ತಿಗೆ ಬಹಳ ಸಂತೋಷವಾಯಿತು. ಹೌದಲ್ಲ, ತಮಗೆ ನಮಗೆ ಯಾರಾದರೂ ಕೆಲಸ ಕೊಟ್ಟಿದ್ದಾರೆ ಎಂದಾಗ ಬಹುಶಃ ಎಲ್ಲ ಸಮಯದಲ್ಲೂ ಅದು ಆಗದೇ ಇರ್ಬೋದು. ಯಾಕಂದರೆ ಕೆಲಸ ಕೊಟ್ಟಿರೋನು ನಿಮ್ಮ ಹತ್ರ 10 ರೂಪಾಯಿ ನಿಮಗೆ ಕೊಟ್ಬಿಟ್ಟು 100 ರೂಪಾಯಿ ಕೆಲಸ ಮಾಡಿಸ್ಕೊಳ್ಳೋರು ಇರ್ತಾರೆ. ಅಂಥವ್ರನ್ನ ಕಂಡಾಗ, ಸಾರ್ ನೀವೇನೋ ಹೇಳ್ತೀರಿ ಸರ್, ನಮ್ಮ ಮಾಲೀಕ ಇದನ್ನಲ್ಲ ಸರ್, ರಾಕ್ಷಸ ಸರ್, ಸ್ವಾರ್ಥಿ ಸ್ವಾರ್ಥಿ ಸರ್ ಅಂತ ಹೇಳ್ತೀರಿ. ಕೆಲವೊಂದು ಸಂದರ್ಭಗಳಲ್ಲಿ ಈ ಹುಡುಗನ ಥರ ವರ್ತನೆ ಮಾಡಲಿಕ್ಕೆ ಆಗಲ್ಲ. ಬಟ್ ಬಹುತೇಕ ಸಾರಿ ನಿಮ್ಮ ಕಷ್ಟದಲ್ಲಿ ಯಾರು ಕೆಲಸ ಕೊಟ್ಟಿರ್ತಾರೆ, ನಿಮ್ಮನ್ನು ಕೈ ಹಿಡಿದಿರ್ತಾರೆ, ಅವ್ರಿಗೆ ಮೋಸ ಮಾಡಬೇಡಿ. ಆ್ಯಂಡ್ ಅವ್ರಿಗೆ ಇಷ್ಟವಾಗೋ ಥರ ನೀವು ಕೆಲಸ ಮಾಡಿದ್ರೆ ಭಗವಂತ ಮೆಚ್ಚುತ್ತಾನೆ ಅಲ್ವಾ? ಯಾಕಂದರೆ ಆ ಕೆಲಸ ಕೊಟ್ಟಿರುವವನ ಅಂತರಾತ್ಮದಲ್ಲೂ ಪರಮಾತ್ಮನಿದ್ದಾನೆ. ನಿನ್ನ ಕಷ್ಟಕ್ಕೆ ಆ ಪರಮಾತ್ಮನೇ ಆ ರೂಪದಲ್ಲಿ ಬಂದು ನಿಮಗೊಂದು ಕೆಲಸ ಕೊಟ್ಟಾಗ ಆ ಕೆಲಸ ಕೊಟ್ಟಿರುವವರ ಅಥವಾ ನಿಮ್ಮನ್ನು ಯಾರು ನೇಮಿಸಿದ್ದಾರೋ, ನಿಮ್ಮನ್ನು ಯಾರು ನಂಬಿದ್ದಾರೋ, ನಿಮ್ಮನ್ನು ಯಾರು ಆ ಜಾಗದಲ್ಲಿ ನೇಮಿಸಿದ್ದಾರೋ ಅವರನ್ನು ಬಹಳ ಮೆಚ್ಚಿಸುವ ಹಾಗೆ ಅಥವಾ ಅವರು ಮೆಚ್ಚುವ ಹಾಗೆ ಕೆಲಸ ಮಾಡಿದ್ರೆ ಏಕಾಗ್ರತೆಯಿಂದ ಅದು ನಿಜವಾದ ಗೆಲುವು. ಹಾಗಾಗಿ ನಾವು ಕೂಡ ನಮ್ಮ ವರ್ತನೆ ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟ ಆಗ್ತಿದೆಯಾ, ಅಥವಾ ನನ್ನ ಹೆಂಡತಿಗೆ ಇಷ್ಟ ಆಗ್ತಿದೆಯಾ, ನನ್ನ ಗಂಡನಿಗೆ ಇಷ್ಟ ಆಗ್ತಿದೆಯಾ, ಅಥವಾ ನನ್ನ ಮಾತು, ನನ್ನ ನಡೆ, ನನ್ನ ನುಡಿ ನನ್ನವರು ಅಂತ ಯಾರಿದ್ದಾರೋ ಅವ್ರಿಗೆ ಇಷ್ಟ ಆಗ್ತಿದೆಯಾ, ಕಷ್ಟ ಆಗ್ತಿದೆಯಾ, ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ನಾನು ಇರೋದೇ ಹಿಂಗೆ ಅಂದ್ಬಿಟ್ರೆ ಸಂಸಾರಗಳು ಕಷ್ಟ. ಹೆಂಡತಿ ಏನೋ ಹೇಳ್ತಾಳೆ, ರೀ ಹಂಗೆ ಮಾಡಬಾರ್ದು ನೀವು, ಹೌದಾ ತಪ್ಪಾಯ್ತು ಕಣೆ, ನಾನು ಹಂಗೆ ಮಾಡಬಾರ್ದು, ಹೌದು ನಂಗೆ ಗೊತ್ತಾಗಲಿಲ್ಲ ಅಂತ ಅನ್ನಬೇಕು. ಇದು ಅಂದರೆ ಈ ಉದಾರ ಮನೋಭಾವ ಇದೆಯಲ್ಲ, ಇದು ಬಹಳ ಅಪರೂಪ, ಸುಮ್ಮನೆ ಬರಲಿಕ್ಕಿಲ್ಲ. ಅದು ಬಹಳ ದೊಡ್ಡ ಗುಣ ಸ್ವಾಮಿ. ಅದಕ್ಕೆ ದೊಡ್ಡವರು ಹೇಳೋರು, ಅಯ್ಯ ನೀನು ನಿಜವಾಗಿಯೂ ಬದುಕಲ್ಲಿ ದೇವರನ್ನು ನಂಬುತ್ತೀಯಾ, ಪೂಜೆ ಮಾಡ್ತೀಯಾ, ಧ್ಯಾನಿಸ್ತೀಯಾ, ಇದೆಲ್ಲ ಸರಿ, ಆದರೆ ನಿನಗೆ ಸಿಕ್ಕ ಕೆಲಸ, ನಿನ್ನ ಮನೆಯಲ್ಲಿ ಬೆಳಗ್ಗೆ ಎದ್ದು ಅಮ್ಮ ಹೇಳಿದ್ರು, ಅಯ್ಯಪ್ಪ ನನಗೆ ಯಾಕೋ ಆಗ್ತಿಲ್ಲ ಕಣಯ್ಯ, ಒಂಚೂರು ಕಸ ಗುಡಿಸ್ಬಿಡಪ್ಪ ಮನೆಯದು ಅಂದಾಗ, ಹೌದಾ ಆಯಿತು, ಏನೋ ಅಮ್ಮ ಹೇಳ್ಬಿಟ್ರು ದಿವಸದಲ್ಲಿ ಯಾವುದೋ ಒಂದು ದಿವಸ ತಾನೇ ಅಂದುಕೊಂಡು ಆ ಕಡೆ ಒಂದು ಬರಲಿ, ಅಯ್ಯಪ್ಪ ಸಾರಿ, ನಡ್ಮನೆದೆಲ್ಲ ಗುಡಿಸ್ಕೊಂಡು ಮೂಲೆ ಮೂಲೆದು ಹಂಗೆ ಬಿಟ್ಟು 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 ಬರೋದಲ್ಲ. ನನಗೆ ಕೆಲಸ ಹೇಳಿದ್ದಾರೆ ಅಂದರೆ ಅಮ್ಮ ಹೇಳದ್ದಲ್ಲ, ನನಗೆ ಭಗವಂತನೇ ಆ ಕೆಲಸ ವಹಿಸಿದ್ದಾನೆ ಅನ್ನೋ ಥರ ತುಂಬ ಪ್ರಾಮಾಣಿಕವಾಗಿ ಮಾಡಬೇಕು ಅಲ್ವಾ? ಇದು ಯಶಸ್ಸಿನ ಬಹಳ ದೊಡ್ಡ ಗುಣ. ಮತ್ತು ನಿಮ್ಮೊಳಗೆ ನೀವು ಇಳಿದು ನೋಡೋದು, ನಿಮ್ಮೊಳಗಡೆ ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದು ಅಂದರೆ ಅದರರ್ಥ ನಿಮ್ಮ ನಡೆ ನುಡಿ, ನಾನ್ಯಾರು, ಈ ಲೋಕದಲ್ಲಿ ಹುಟ್ಟಿದವರು ಸಾಯ್ತಿದ್ದಾರೆ, ಹುಟ್ಟಿದವರೆಲ್ಲ ಒಂದೇ ಸಾಯಬೇಕು, ಹೌದು. ಅಂದರೆ ನಿಮ್ಮ ಯೋಚನೆಗಳು ಹೀಗಿರಬೇಕು. ಇದು ಸನ್ಯಾಸಿಗಳು ಮಾತ್ರ ಮಾಡಬೇಕು ಅಂತಲ್ಲ, ಪ್ರತಿಯೊಬ್ಬ ಕೂಡ, ಒಬ್ಬ ಕೋಟ್ಯಾಧಿಪತಿ ಆಗಲಿ, ಒಬ್ಬ ಭಿಕ್ಷುಕ ಆಗಲಿ, ಹುಟ್ಟಿದ ಎಲ್ಲರೂ ಸಾಯ್ತಿದ್ದಾರೆ. ಕೋಟಿ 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 ಹಣ ಮಾಡಿರೋನು ಕೂಡ ಬ್ಯಾಂಕಲ್ಲಿ ಲೆಕ್ಕನೇ ಇಲ್ಲದಷ್ಟು ಹಣ ಮಡಗಿರೋನು ಕೂಡ ಆಸ್ಪತ್ರೆಯಲ್ಲಿ ICU ವಾರ್ಡಲ್ಲಿ ಡಾಕ್ಟರ್ ಹತ್ರ ಬೇಡ್ಕೊಳ್ತಿದ್ದಾನೆ, ಸ್ವಾಮಿ ನನ್ನನ್ನು ಉಳಿಸ್ಬಿಡಿ. ಆದರೆ ಅವನ ಹತ್ರ ಕೋಟಿ ಇದೆ ಅಂತ ಆಗಲಿ ಅಥವಾ ಆ ವೈದ್ಯನ ಬಳಿ ವಿದ್ಯೆ ಇದೆ ಅನ್ನೋ ಆಗಲಿ, ಸಾವು ಯಾವುದನ್ನು ಕೇಳ್ತಿಲ್ವಲ್ಲ. ಅಂದರೆ ನಾವು ಸಂಪಾದಿಸಿರೋದು, ನಾವು ಹೋರಾಡ್ತಿದ್ದೀವಿ, ಹೊಡೆದಾಡ್ತಿದ್ದೀವಿ, ಆಸ್ತಿ ಅಂತಸ್ತು, ಅಯ್ಯೋ ನಾನು ಇಷ್ಟಿದ್ದೀನಿ, ನನಗಿಷ್ಟು ಫಾಲೋವರ್ಸ್ ಇದ್ದಾರೆ, ಇದು ಯಾವುದೂ ನಮ್ಮನ್ನು ಕಾಪಾಡದೇ ಇರೋ ಒಂದು ಸ್ಥಿತಿ ಬರುತ್ತೆ ನಮಗೆ. ಹೌದಾ? ಎಲ್ಲರೂ ಹೋಗ್ತಿದ್ದಾರೆ. ಹೌದು ಹೌದು ಹೌದು. ಹಾಗೆ ಹೋದ ಈಗ ಯಾರೋ ಒಬ್ಬರು ದಾಮೋದರ ಅಂತ ಒಬ್ಬ ವ್ಯಕ್ತಿ, ಶ್ರೀಮಂತ, ಅವನು ಏನೋ ಕಾಯಿಲೆ ಬಂದ್ಬಿಡ್ತು, ಕೋಟ್ಯಾಧಿಪತಿ, ಸತ್ತೋಗ್ಬಿಟ್ಟ. ಏನಂದ್ರು? ಅಯ್ಯೋ ದಾಮೋದರ ಸತ್ತೋದ್ನಂತ ಕಣಪ್ಪ, ದಾಮೋದರ ಸತ್ತ. ಹೌದಾ? ಅವನ ದೇಹ ಮಣ್ಣು ಮಾಡಿದ್ರು ಅಥವಾ ಸುಟ್ಟು ಹಾಕಿದ್ರು, ದಾಮೋದರ ಸತ್ತ. ಅಂದರೆ ದಾಮೋದರ ಸತ್ತ ಅಂದರೆ ದೇಹ ಅಳಿಯಿತು, ಆ ಮುದಿಯಾದ ಅಥವಾ ಕರ್ಮವನ್ನು ಕಳೆದುಕೊಂಡ, ಇನ್ನು ಯಾವ ಕರ್ಮವೂ ಉಳಿದಿಲ್ಲ, ಅಥವಾ ಈ ಲೋಕದಲ್ಲಿ ತನ್ನ ಋಣ ಮುಗೀತು ಅಂದಾಗ ಅವನು 5 ವರ್ಷವೋ 6 ವರ್ಷವೋ 20 ವರ್ಷವೋ 16 ವರ್ಷವೋ 40 ವರ್ಷವೋ 80 ವರ್ಷವೋ ಋಣ ಮುಗಿದಾಗ ಆ ದೇಹವನ್ನು ಅವನು ಬಿಡಬೇಕು. ಇನ್ನೊಂದು ಜಾತ್ರೆಗೆ ಅವನು ಪ್ರಯಾಣ ಮಾಡ್ತಾನೆ. ಇದೊಂದು ಜಾತ್ರೆ, ಇನ್ನೊಂದು ಜಾತ್ರೆ. ಈ ಜಾತ್ರೆಯಲ್ಲಿ ನನ್ನ ಕೆಲಸ ಮುಗೀತು, ಇನ್ನೊಂದು ಕಡೆ ಜಾತ್ರೆ ಇಡೋದಿದೆ, ಹೊರಡಬೇಕು. ಆದರೆ ಈ ಜಾತ್ರೆಯಿಂದ ಹೊರಡಬೇಕಾದ್ರೆ ಸುಮ್ಮನೆ ಹೊರಡ್ತೀವ? ಇಲ್ಲ. ಅಯ್ಯೋ ನನಗೆ ಅವನಿಷ್ಟ, ಅಯ್ಯೋ ಅವ್ರ ಜೊತೆ ನಾನು ಎಷ್ಟು ಸಮಯ ಕಳೆದಿದ್ದೀನಿ, ಅವ್ರು ಕಂಡ್ರೆ ನನಗೆ ಪಂಚಪ್ರಾಣ, ಅಯ್ಯೋ ಅವನು ಕಂಡ್ರೆ ನನಗೆ ಆಗಲ್ಲ ಸ್ವಾಮಿ, ಹಿಂಗೆ ಇಷ್ಟ ಕಷ್ಟ ಸೋಲು ಗೆಲುವು ಒಳ್ಳೆಯದು ಕೆಟ್ಟದ್ದು ನಮ್ಮವರು ತಮ್ಮವರು ಏನೇನೋ ಭಾವನೆಗಳನ್ನು ತುಂಬಿಕೊಂಡ್ಬಿಟ್ಟಿದ್ದೀವಿ. ಎಲ್ಲರಿಗೂ ಒಂದು ದಿನ ಸಾವಿದೆ, ಎಲ್ಲರೂ ಒಂದು ದಿವಸ ಹೊರಡ್ತಾರೆ. ಅಂದಮೇಲೆ ಕೂಗಾಟ ಅರಿಚಾಟ, ಅವನು ಹೊಡೆದು ಬಿಡ್ತೀನಿ, ಇವನು ಹೊಡೆದು ಬಿಡ್ತೀನಿ, ನನ್ನದಲ್ಲದನ್ನು ನಾನು ಅನುಭವಿಸ್ಲಿಕ್ಕೆ ಹೋಗ್ತೀನಿ. ನೋಡಿ, ನೀವೇನು ಅನುಭವಿಸಿದ್ರಿ, ಎಷ್ಟು ಅನುಭವಿಸಿದ್ರಿ ಅನ್ನೋದ್ರ ಮೇಲೆ ನಿಮಗೆ ಮುಕ್ತಿ ಇಲ್ಲ. ಅನುಭವಿಸುವ ಅವಕಾಶವಿದ್ದರೂ ಕೂಡ ಬೇಡಪ್ಪ ನನಗೆ ಅಂತ ವೈರಾಗ್ಯದ ಭಾವನೆಯನ್ನು ತಂದುಕೊಂಡಷ್ಟು ನಾವು ಗೆಲ್ತೀವಿ. ಆದರೆ ಸುಲಭ ಅಲ್ಲ, ಇವನ್ ಹೇಳುವ ನನಗೂ ಸುಲಭ ಅಲ್ಲ ಅದು, ಅಲ್ವಾ? ಆದರೆ ಮಿನಿಮಮ್ ನಾವು ಆ ಸರಿ ಅನ್ನುವ ತತ್ವವನ್ನು ಅಥವಾ ಈ ತತ್ವವನ್ನು ಅರಿವಿಗೆ ತಂದುಕೊಂಡ್ರೆ ಅದೇ ದೊಡ್ಡ ಗುಣ ಅಲ್ವಾ? ಸಮಾಧಾನವಾಗಿ ಸಮಾಧಾನವಾಗಿ ಎಲ್ಲವನ್ನೂ ಕೂಡ ನಮ್ಮ ಪಾಲಿಗೆ ಬಂದದ್ದನ್ನು ನಾವು ಅನುಭವಿಸಬೇಕು.